ಅದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವಿಶೇಷವಾಗಿ ಮೌಲ್ಯಾಂಕನ ಪರೀಕ್ಷೆಗಾಗಿರ್ತಕ್ಕಂಥ ಸಿದ್ಧತೆಯ ವಿಡಿಯೋಗಳಿದ್ದಾವೆ, ಅವುಗಳನ್ನು ನೋಡ್ಬೋದು. ಇದೀಗ ಇತ್ತೀಚೆಗೆ ಒಂದು ಸುದ್ದಿ ಲಭ್ಯವಾಗಿದೆ. ಅದು ಬಂದ್ಬಿಟ್ಟು 5, 8 ಮತ್ತು 9ನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024ಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿರ್ತಕ್ಕಂಥ ವಿಷಯಕ್ಕೆ ಇದೀಗ ಒಂದು ಸುದ್ದಿ ಬಂತು. ಅದು ಈಗಾಗಲೇ ಸುದೀರ್ಘವಾಗಿ ವಿಚಾರಣೆಯನ್ನು ಮಾಡಿ ಹೈಕೋರ್ಟ್ ತೀರ್ಪನ್ನು ಕಾಯ್ದಿರಿಸಿತ್ತು. ಈಗ ತೀರ್ಪು ಪ್ರಕಟಗೊಂಡಿದೆ. ಒಟ್ಟಾರೆ ಪರೀಕ್ಷೆಗಳನ್ನು ನಡೆಸಲಿಕ್ಕೆ ಹೈಕೋರ್ಟ್ ಅನುಮತಿಯನ್ನು ನೀಡಿದೆ. ಅನುಮತಿಯ ಜೊತೆಗೆ ಏನೆಲ್ಲ ಕರಾರುಗಳಿದ್ದಾವೆ, ಷರತ್ತುಗಳಿದ್ದಾವೆ ಅನ್ನೋದನ್ನು ವಿವರವಾಗಿ ಆದೇಶವನ್ನು ನೋಡಿದಾಗ ಗೊತ್ತಾಗುತ್ತೆ. ಬಟ್ ಪರೀಕ್ಷೆಗಳು ಮಾತ್ರ ನಡೀತವೆ. ಪರೀಕ್ಷೆಗೆ ನಡೆಸಲಿಕ್ಕೆ ಹೈಕೋರ್ಟ್ನ ವಿಭಾಗೀಯ ಪೀಠ ಗ್ರೀನ್ ಸಿಗ್ನಲನ್ನು ಕೊಟ್ಟಿದೆ. ಇನ್ನು ಮುಂದೆ ಈ ಆದೇಶ ಪ್ರತಿಯನ್ನು ನೋಡಿಕೊಂಡು ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ವಿಶೇಷವಾಗಿರ್ತಕ್ಕಂಥ ಪರಿಷ್ಕೃತ ವೇಳಾಪಟ್ಟಿಯನ್ನು ಪ್ರಕಟಿಸೋದು ಮಾತ್ರ ಬಾಕಿ ಇದೆ. ಏಕೆಂದರೆ ಈಗಾಗಲೇ 2 ವಿಷಯದ ಪರೀಕ್ಷೆಗಳು ಮುಗಿದಿದ್ದಾವೆ. ಇನ್ನು 4 ವಿಷಯದ ಪರೀಕ್ಷೆಗಳು ನಡೀತಕ್ಕಂಥ ಸಾಧ್ಯತೆ ಇರುವುದರಿಂದ ವಿಶೇಷವಾಗಿ ತಮ್ಮೆಲ್ಲರಿಗೂ ಗೊತ್ತಿದೆ, ಮಾರ್ಚ್ 25ರಿಂದ ಏಪ್ರಿಲ್ 6ರವರೆಗೆ SSLCಯ ಪರೀಕ್ಷೆ 1 ನಡೀತಾ ಇದ್ದಾವೆ. ಅದರ ಮಧ್ಯದಲ್ಲಿರ್ತಕ್ಕಂಥ ದಿನಾಂಕಗಳನ್ನು, ದಿನಗಳನ್ನು ನೋಡಿಕೊಂಡು ಮಂಡಳಿಯವರು ಪರಿಷ್ಕೃತವಾಗಿರ್ತಕ್ಕಂಥ ವೇಳಾಪಟ್ಟಿಯನ್ನು ಪ್ರಕಟಗೊಳ್ತಕ್ಕಂಥ ಸಾಧ್ಯತೆ ಇದೆ. ಇಂದು ಅಥವಾ ನಾಳೆ 2 ದಿನದಲ್ಲಿ ನಿಮಗೆ ಮೌಲ್ಯಾಂಕನದ 5, 8, 9ನೇ ತರಗತಿಯ ಉಳಿದ ವಿಷಯಗಳ ವೇಳಾಪಟ್ಟಿ ಲಭ್ಯವಾಗ್ತದೆ. ಅಂತೂ ವಿದ್ಯಾರ್ಥಿಗಳು ನಿರಾಳರಾದರು. ತುಂಬಾ ಒಂದು ಕುತೂಹಲದಲ್ಲಿದ್ದರು, ತುಂಬಾ ನಿರಾಸೆಯಲ್ಲಿದ್ದರು, ಪರೀಕ್ಷೆ ಯಾವಾಗ ಆಗತ್ತೆ, ಆಗತ್ತೆ ಇಲ್ಲ ಅಂತ. ಒಟ್ಟಾರೆ ಕೋರ್ಟ್ ಏನು ಮಾಡಿದೆ ಅಂದರೆ ಪರೀಕ್ಷೆನ ನಡೆಸಲಿಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಮಂಡಳಿಯವರು SSLC ಪರೀಕ್ಷೆ ನಡೀತಕ್ಕಂಥ ದಿನಗಳನ್ನು ಬಿಟ್ಟು ಉಳಿದ ದಿನಗಳಲ್ಲಿ ಏನು ಮಾಡ್ಬೋದು, ಪರೀಕ್ಷೆಗೆ ದಿನಗಳನ್ನು ನಿಗದಿ ಮಾಡಿ ವೇಳಾಪಟ್ಟಿಯನ್ನು ಪ್ರಕಟಿಸ್ಬೋದು. ಮಂಡಳಿಯವರು ವೇಳಾಪಟ್ಟಿಯನ್ನು ಪ್ರಕಟಿಸಿದ ನಂತರ ನಾನು ಖಂಡಿತವಾಗಿ ಮತ್ತೆ ನಿಮಗೆ ವೇಳಾಪಟ್ಟಿ ವಿವರವನ್ನು ಕೊಡ್ತೀನಿ ಅಂತ ಹೇಳ್ತಾ ಇಷ್ಟಿತ್ತು ಈ ವಿಡಿಯೋದಲ್ಲಿ. ಮೌಲ್ಯಾಂಕನ ಪರೀಕ್ಷೆಗೆ ತಯಾರಾಗಿ ಓದಿ ಚೆನ್ನಾಗಿ ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Until take.